ಇನ್ನೊಂದು ಬಹಳ ದಿವಸದಿಂದ ಸುದ್ದಿಲಿರೋದು, ಕರ್ನಾಟಕದಲ್ಲಿ ರಾಜಸ್ಥಾನದಿಂದ ನೂರಿಪ್ಪತ್ತು ಬಾಕ್ಸ್ಗಳಲ್ಲಿ ನಾಲ್ಕೂವರೆ ಸಾವಿರ ಕೆ ಜಿ ಮಾಂಸ ಬಂತು. ಯಾವ ಮಾಂಸ ಅಂತ ಅನ್ನೋದು ಇನ್ನು ಲ್ಯಾಬಿಂದ ರಿಪೋರ್ಟ್ ಬರಬೇಕು. ಆದರೆ ನನಗಿಲ್ಲಿ ಸಂಶಯ ಮತ್ತು ಪ್ರಶ್ನೆ. ಸಂಶಯ ಏನು ಅಂತ ಹೇಳಿದ್ರೆ, ಇದು ಯಾವ ಮಾಂಸ ಅಂತ ಲ್ಯಾಬ್ ರಿಪೋರ್ಟ್ ಬರೋಕ್ ಮುಂಚೆನೆ ನಮ್ಮ ಹೋಮ್ ಮಿನಿಸ್ಟ್ರು ಇದು ಮೇಕೆ ಮಾಂಸ ಅಂತ ಹೇಳಿಬಿಟ್ರು. ಹಾಗಿದ್ರೆ ಲ್ಯಾಬ್ ಕಳಿಸುವ ಅವಶ್ಯಕತೆ ಏನಿತ್ತು? ಹೋಮ್ ಮಿನಿಸ್ಟರ್ ಸರ್ಟಿಫಿಕೇಟ್ ಮಾಡಿಬಿಟ್ಟಿದಾರಲ್ಲ. ಎರಡನೇದು, ಇದು ತಿನ್ಲಿಕ್ಕೆ ಯೋಗ್ಯವಾಗಿದೆಯಾ? ನನಗಿರೋ ಮಾಹಿತಿ ಪ್ರಕಾರ ಕಡಿದ ಹದಿನಾರು ಗಂಟೆ ಒಳಗೆ ಅದನ್ನು ಉಪಯೋಗಿಸಿದ್ರೆ ಮಾತ್ರ ತಿನ್ಲಿಕ್ಕೆ ಯೋಗ್ಯವಾಗಿರುತ್ತೆ ಅಂತ ಹೇಳ್ತಾರೆ. ಇಲ್ಲ ಡೀಫ್ರೀಸ್ ಮಾಡಬೇಕಾಗತ್ತೆ, ಡೀಫ್ರೀಸ್ ಮಾಡಿ ಅದನ್ನು ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಇಲ್ಲೇನು ಆ ಥರ ಡೀಫ್ರೀಸ್ ಮಾಡಿ ತಂದಿದ್ದಾರೆ ಅಂತ ಅನಿಸ್ತಿಲ್ಲ. ಈ ಥರ್ಮಾಕೋಲ್ ಬಾಕ್ಸ್ಗಳಲ್ಲಷ್ಟೇ ಇಟ್ಕೊಂಡು ಬಂದಿದ್ದಾರೆ, ಡೀಫ್ರೀಸ್ ಏನು ಮಾಡಿಲ್ಲ. ಕಡ್ದಿದ್ದು ಯಾವಾಗ ಇದನ್ನ? ಯಾರು ಕಡ್ದಿದ್ದು? ಕಡಿಯೋರಿಗೆ ಲೈಸೆನ್ಸ್ ಇದೆಯಾ? ಇಲ್ಲಿಗೆ ಯಾರು ಇಲ್ಲಿಗೆ ತರಿಸ್ತಾ ಇದ್ದಾರೆ ಅವರಿಗೆ ಲೈಸೆನ್ಸ್ ಯಾರು ಕೊಟ್ಟಿದ್ದಾರೆ? ಮತ್ತೆ ಇದು ಎಲ್ಲಿಗೆ ಮಾರಾಟ ಆಗ್ತಾ ಇದೆ? ಎಲ್ಲಿಗೆ ಸರಬರಾಜು ಆಗ್ತಾ ಇದೆ? ತಿಂತಿರೋ ಜನ ಯಾರು? ಇದು ಎಲ್ಲದರ ಸಮಗ್ರ ತನಿಖೆಯ ಅವಶ್ಯಕತೆ ಇದೆ. ದುರ್ದೈವ ಸಂಗತಿ ಏನು ಅಂದ್ರೆ, ನನಗೆ ಮಾಹಿತಿ ಸಿಕ್ಕಿದ್ದು ಪುನೀತ್ ಕೆರೆಹಳ್ಳಿ ಪೊಲೀಸರನ್ನು ಕರ್ಕೊಂಡು ಹೋಗಿದ್ದಾರಂತೆ ರೈಲ್ವೆ ಸ್ಟೇಷನ್ಗೆ. ಯಾರು ಇನ್ಫಾರ್ಮರು ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕು, ಇನ್ಫಾರ್ಮರ್ಗೆ ರಕ್ಷಣೆ ಸಿಗಬೇಕು. ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಳ್ವಿಕೆನಲ್ಲಿ ಇನ್ಫಾರ್ಮರ್ನ ಜೈಲಿಗೆ ಹಾಕಿದ್ದಾರೆ. ಇನ್ಫಾರ್ಮರ್ನ ಜೈಲಿಗೆ ಹಾಕಿ ಯಾರು ಅಕ್ರಮ ತರಿಸ್ತಾ ಇದ್ದ ಅವನ್ ರಾಜಾರೋಷವಾಗಿ ಓಡಾಡಕ್ ಬಿಟ್ಟಿದ್ದಾರೆ. ಅಬ್ದುಲ್ ರಜಾಕ್ ಅವನ ತಂಡ ನಂದು ಅಂತ ಅವ್ನು ಕ್ಲೈಮ್ ಮಾಡಿದ್ದಾನೆ ಅಬ್ದುಲ್ ರಜಾಕ್, ನಾನೇ ಇದನ್ನ ತರಿಸ್ತಾ ಇದ್ದು ಅಂತ ಹೇಳಿ. ಲೈಸೆನ್ಸ್ ಇದೆಯಾ ಅಬ್ದುಲ್ ರಜಾಕ್ಗೆ? ಯಾರು ಕೊಟ್ಟಿದ್ದಾರೆ ಲೈಸೆನ್ಸ್ನ?